ನಮಕ್ ಜೇನು ಇತ್ತಿಂದಾಂಡ ನಮ್ಮ ತೋಟಡ್ ಎಡ್ಡೆ ಇಳುವರಿ ಬರ್ಪುಂಡು. 750 ನಮ್ಮ ಒಂಜಿ ಲೀಟ್ರಿಗೆ. ಇತ್ತೆ ನಮ್ಮ ಕಂಡುಲೆಕ್ 75% ಸಬ್ಸಿಡಿ.
ಸಬ್ಸಿಡಿ.
ಇತ್ತೆ ಹನಿ ಕಟ್ಟುನು ಪೂರ ಮುಲ್ಪ ರಾಣಿಗೆ ನೆಟ್ಟು ಪಿದೈ ಬರ್ರ ಒಂದು ಪೂರ ಪೊಣ್ಣು ಗಿಲೆಂಜಿಲು.
ನಮಸ್ಕಾರ, welcome to Durga Kakyapadavu YouTube channel. ಪೂರ ಕ್ಲೆನ್ಸಲೋರ್ ಯಾನಂತೂ ಸೂಪರ್ ಉಲ್ಲೆ. ಸೊ ನಿಕ್ಲೇನ ಲಾಸ್ಟ್ ಬ್ಲಾಗ್ ತುದಿಪ್ಪರ್ ಫಿಶ್ ಕೃಷಿತ ಬಗ್ಗೆ. ಸೊ ಅಲ್ಪನೆ ಎಂಕುಲು ಪಿರಂಜಿ ವಿಡಿಯೋ ಮಲ್ತೊಂದುಲ್ಲ ಜೇನು ಕೃಷಿತ ಬಗ್ಗೆ. ಜೇನು ಕೃಷಿ ಎಂಚ ಮಲ್ತೊಂದುಲ್ಲೇರು, ಐಕ್ ನಮ್ಮ ಏತ್ ಇನ್ವೆಸ್ಟ್ಮೆಂಟ್ ಮಲ್ಪಡವು, ಬೊಕ ಒಂಜಿ ಒಂಜಿ ಜೇನು ಹನಿ ತಯಾರಾವಡನ್ನ ಏತ್ ಟೈಮ್ ದೆಪ್ಪುಂಡು, ಬೊಕ ಕೆಲವರಿಗೆ ಮಸ್ತ್ ಪೊಡಿಗೆ ಅವು ಪಂಡ ತುಚ್ಚುಂಡು, ಐಕ್ ದಾಲ ನಮಕ್ ಪೋಡಿ ಪ್ರಾಬ್ಲಮ್ ಅವು, ಅವೇ ನಮಗೆ ಪ್ರತಿಯೊಂಜಿಲ ಮಾಹಿತಿ ದೆಪ್ಪುಗ. ಸೊ ನಮ್ಮ ಏಪಲ್ದ Rajesh Rajesh ಪಾತೆರ್ಗ ಪೊಯ್. ನಮ್ಮ ಜೇನುಂತ ಬಾಕ್ಸ್ ದಲ್ಪಲ್ಲ ನೆಕ್ ದಾದ ಪುದರ್ ಸರ್ ಆಕ್ಚುಲಿ?
ಸರ್, ನೆಕ್ ಜೇನು ಗೂಡುಂದೆ ಪನ್ಪಿನಿ.
ಜೇನುಗೂಡು.
ನೆಕ್ ಸಂಸಾರ ಕೋಣೆ ಪನ್ಪೇರು, ನೆಕ್ ಸೂಪರ್ ಪನ್ಪೇರು. ಒಂದು ಅಡಿಮನೆ ಬೊಕ್ಕ ಒಂದಲ್ಲೊಂದು ರಾಣಿ ಗೇಟ್ ಪನ್ಪೇರು ನೆಕ್.
ವೈಟ್ the ಓಕೆ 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 ಓಕೆ
ಅಂದ್. ಒಂದು ದಯಗ ಪಂಡ ನೆಟ್ ಐಕುಲು ಇಪ್ಪುನು ನೆಟ್. ಇದು ಹಣಿ ಕಟ್ಟುನು ಪೂರ ಮುಲ್ಪ ಐಕುಲು ನಮಕ್ ನೆಟ್ಲ ಅಂದ್ ಅಂದ್ ನೆಟ್ ಕೆತ್ತಿ ದೀಪ ಐಕಲ್ನ ಪೂರ ಪುನೆಟ್ಪ ನೆಟ್ ಖಾಲಿ ಐಕುಲು ನೆಯ್ಯಿ ಮಲ್ತಿಪ್ಪ ನೆನ್ನು ನೆಟ್ಲ ನೆಯ್ಯಿ ಇಪ್ಪುಂಡು.
ಓಕೆ ಓಕೆ ನಿನ್ನ ಬೇಸ್ ಬತ್ತದುಂದಡತೆ. ಮಲ್ತಿಪ್ಪೊಡು.
ನಮ್ಮ ನೆನ್ನು ಮಾತ್ರ ದೆಪ್ಪೊಡು ನಮ್ಮ ಅಂದ್ ಈ ನೆತ್ತ ನೆಯ್ಯಿ ಐಕ್ಲೆಗೆ ಮರಿಯಲಾಡು ಚೀನೆಗರೋಸ್ಕರ ಬುಡೋಡು ನಮ್ಮ ಇನ್ನೊಂಜಿ.
ಯೂಸ್ ಮಲ್ಪೊಡು. ಐಕೆ ಐಕೆ. ಮತ್ತೆ ಒಂದು ಮುಲ್ಪ ರಾಣಿದ ದಾದ ಸರ್ ಒಂದೊಂದು?
ಒಂದು ರಾಣಿ ಗೇಟ್ ಪಂಡ ಅಲ್ಲೇ ನೆಟ್ಟು ಉಂಡತೆ.
ಹಾ ಹಾ
ಈ ಅಲ್ಲೇ ನೆಟ್ಟು ಬೇತೆಗ್ಲು ಪೂರ ಉಲಾಯಿ ಪಿದೈ ಪೋಪ, ರಾಣಿಗೆ ನೆಟ್ಟು ಪಿದೈ ಬರ್ರ ಆಪುಜಿ. ರಾಣಿ ನೆಟ್ಟು ಪಿದೈ ಬತ್ತಂದಂಡ ಐಕುಲು ಪಿದೈ ಪೋಪ.
ಓಕೆ ಓಕೆ. ಒಂದೊಂದು ಪೂರ ಖಾಲಿ ಹಾಕೊಂಡು.
ಪೂರ ಪೋಪ. ಅಂಚ ಇಂದು ಓಪನ್ ಮಲ್ಪಕತೆ.
ಎಸ್.
ಸೂಪರ್ಲ ನೆಲ್ಲ ದೀತ ದಯಪಂಡ ನೆಟ್ಟು ಕಿರಿಂಜಿ ಮಸ್ತು ಉಂಡು.
ಹಾ ಹಾ ಹಾ
ಅಂಚ ದಿಪ್ಪುನಾಗ ಐಕುಲು ಪೂರ ಪೂರ ಬತ್ತದಲ್ಲ ನೆಟ್ಲ ಉಲ್ಲ ಕುಲ್ದ.
ಹಾ ಹಾ ಹಾ
ಮತ್ತೆ ಕೆಲವು ಏನ ಮಲ್ಪೇರು ಪಂಡ ಮರಿಯಲ ನಿನ್ನ ದೆತ್ತು ದೀಪೇರು ಸೂಪರ್ನ.
ಹಾ ಹಾ ಹಾ
ನಮ್ಮ ಏನ ಮಲ್ಲ ನಿನ್ನ ದೀದಿಜ ನೆತ್ತ ನೆಯ್ಯಿ ದೆತ್ತದು ನಿನ್ನ ಕೂಡ ಐಕೆ ದೀತ ದಯಪಂಡ ತುಳ ನೆಟ್ಟು ಕಿಳಿಂಜಿ ಮಸ್ತು ಉಂಡು.
ಒಂದೊಂದು
ಐಕ್ ಕೊಂಡ ಐಕುಲು ತಿರ್ತು ಮಿತ್ತಡು ಇಪ್ಪಡು ಪಂದ್ ನಮ್ಮ ನಿನ್ನ ಐಟ ದೀತ.
ಇಪ್ಪಡು ಬಂದ ಐಕೆ. ಓಕೆ ಓಕೆ. ಹಾ ಹಾ ಒಂದು ಒಂಜೊಂಜಿ ಉಂದತೆ ದೆಪ್ಪುನ ನಿಕ್ಲು.
ಅಂದ್ Frames.
Frames. Okay okay. So ಐಟ್ ಒಂದು ಮಲ್ಪುಂಡತೆ.
ಅಂದ್ ಉಂದೆಟ್ ಪಂಡ ಮುರಣಿ ಫುಲ್ ಇತ್ತುಂಡು ನೆಯ್ಯಿ ಇತ್ತುಂಡು. ನೆಯ್ಯಿ ದೆತ್ತದು ನಮ್ಮ ಅಂಚೆನ್ ದೀತನ ಐಕ್ಲೆಗ್.
ಹಾ ಹಾ ಐತೆ.
ಅಂದ್ ಫುಲ್ ನೆಯ್ಯಿ ಮಲ್ತಿತ್ತ ನೆಟ್.
ಓಕೆ ಓಕೆ.
ಇಟ್ಟು ಪಂಡ ನೆಟ್ಟು ಆನು ಪೊಣ್ಣು ಅಂಚ ಕಿಲೆಂಜಿ ಇಪ್ಪುಂಡು, ಬೊಕ್ಕ ರಾಣಿ ಇಪ್ಪುಂಡು.
ಪೂರ ಮಿಕ್ಸ್ ಉಂಡು ಅಡತೆ.
ಒಂದು ಪೂರ ಪೊಣ್ಣು ಕಿಲೆಂಜಿಲು.
Okay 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 okay. Full full ನೋಡತ ಸರಿತ. ಇಂಚಿನ ಏತ್ ಗೂಡುಂಡು ಜೇನು ಗೂಡು?
ಜೇನು ಗೂಡು ನಮ್ಮ 15 ಗೂಡು ಉಂಡು.
15.
15 ಗೂಡು ಉಂಡು. ಪಂಡ ಒಂದು ಡಿಪಾರ್ಟ್ಮೆಂಟ್ ಹಿಡ್ದು ನಮಕ್ ತಿಕ್ಕೊಂಡು ನಮ್ಮ ಅಂದ್ ಡಿಪಾರ್ಟ್ಮೆಂಟ್ ಪಂಡ ನಮ್ಮ ತೋಟಗಾರಿಕೆ ಹಿಡ್ದು.
ಡಿಪಾರ್ಟ್ಮೆಂಟ್ ತಿಕ್ಕೊಂಡು.
ಇತ್ತೆ ನಮ್ಮ ಕಂಡುಲೆಕ್ 75% ಸಬ್ಸಿಡಿ.
ಸಬ್ಸಿಡಿ ತಿಕ್ಕೊಂಡು.
ಸಬ್ಸಿಡಿ ಗೂಡು ಪ್ಲಸ್ ನಮಕ್ ಕುಟುಂಬಲ ಕೊರ್ಪೇರು.
ಕುಟುಂಬ ಕೊರ್ಪೇರು ನಿಕ್ಲು ಸಾಕು.
ನಮಗನ ತೋಟಗ್ ಓಡೆ ಬೋಡು ಅಲ್ತೆ ಕೊನತದ ದೀವೊಲಿ. ಮೇಂಟೈನ್ ಮಲ್ತು ಜನ ಬಲ್ತು ಪೋಪ. ನಮ್ಮ ಕರೆಕ್ಟ್ ಮೇಂಟೈನ್ ಮಲ್ತಂದಾಂಡ ಒವ್ವೇ ರೀತಿಯ ಸಮಸ್ಯೆ ಇಪ್ಪುಜಿ ನಮಕ್.
ನಮಕ್ ಏತ್ ಕಾಸು ಒಂಜೊಂದಕ್ಕೆ ಸರ್?
ಇತ್ತೆ ಒಂಜಿ ಗೂಡುಗು 4,500 ಕೊರಡು ಕಟ್ಟೋಡು ಆಪುಂಡು. ಐಟ್ ಡಿಪಾರ್ಟ್ಮೆಂಟಿಗೆ ನಮ್ಮ 4,500 ಕಟ್ಟೋಡು.
ಡಿಪಾರ್ಟ್ಮೆಂಟ್ the ಒಂದು.
ಕಟ್ಟಿದಾದ ನಮಕ್ ಐಟ್ ಇನ್ನು 3700 ರಿಟರ್ನ್ ಬರ್ಪುಂಡು ನಮಕ್.
ಹಾ, ತಿಕ್ಕೊಂಡು.
ಕಟ್ಟು ನಮ್ಮ ಫುಲ್ ಕಟ್ಟೋಡು ಆಪುಂಡು. ಐಟ್ ನಮಕ್ ಐಟ್ ಸ್ಟ್ಯಾಂಡ್ಗೆ 500 ರೂಪಾಯಿ ಅಂಚ ಐಕ್ ಐಕ್ ಬೇತೆ ಬೇತೆ ಉಂಡು. ಅಂಚ ಒಟ್ಟಿಗೆ ನಮ್ಮ 4,500 ಕಟ್ಟಿನ ಒಂಜಿ ಗೂಡು ನಮಕ್ ಡಿಪಾರ್ಟ್ಮೆಂಟ್ ತಿಕ್ಕೊಂಡು. ಕಟ್ಟದ ನಮಕ್ ಒಂದು ಸಮಯ ದಾಖಲ ಫಂಡ್ ಬತ್ತಿ ಬೇಡ ಕೂಡ ನಮಕ್ 3700 ನಮಕ್ ರಿಟರ್ನ್ ಬರ್ಪುಂಡು. ಅಂಚ 75% ಸಬ್ಸಿಡಿ ನಮಕ್ ತಿಕ್ಕೊಂಡು ಗೂಡು.
ಇತ್ತೆ ಒಂಜಿ ಇತ್ತೆ ಕೊಂದತ್ತದು ಏತ್ ಟೈಮ್ ಬೋರ್ಡ್ ಅವು ಸರ್ ಇತ್ತೆ?
ಇತ್ತೆ ಇರೆಗ್ ಒಂದು ಒಂಜಿ ವರ್ಷಡ್ ನಮಕ್ ನೆಯ್ಯಿ ತಿಕ್ಕೊಂಡು. ಪಂಡ ನಮಕ್ ಒಂದು ಇರೆಗ್ ಡಿಸೆಂಬರ್ ಜನವರಿ ಡೈಕ್ಲು ಸ್ಟಾರ್ಟ್ ಮಲ್ಪ ನೆಯ್ಯಿ ಮಲ್ಪರ. ಡಿಸೆಂಬರ್ ಜನವರಿ ಫೆಬ್ರವರಿ ಇರೆಗ್ ಮಾರ್ಚ್ ಲಾಸ್ಟ್ ದುಲ ಇರೆಗ್ ನೆಯ್ಯಿ ದೆಪ್ಪೊಲಿ.
ತಿಕ್ಕೊಂಡು.
ಹಾಂ, ಇರೆಗ್ ಏಪ್ರಿಲ್ ಮುಟ್ಟ ತೂವೊಡು. ಪತ್ತನಾಜೆ ಪನ್ಪೆರ್.
ಪತ್ತನಾಜೆ.
ಪತ್ತನಾಜೆ ದೆತ್ತುಂಡ ನಮಕ್ ಎಡ್ಡೆ ನೆಯ್ಯಿ. ಐದು ಬೊಕ್ಕ ಐಕ್ಲು ಮಂಡ ಈ ಮರಿಯಲ ಬರ್ತಿ ಬಿಟ್ಟು ಐಕ್ಲು ಪಿದೈ ಪೋಪುಜ. ಅಪ್ಪನಾಗ ಅವೇ ನೆಯ್ಯಿ ಐಕ್ಲು ತಿಂಡ್ರೆ ಸ್ಟಾರ್ಟ್ ಮಲ್ಪ.
ಇತ್ತೆ ನೆಟ್ ಎಂಚ ಅರ್ನಿಂಗ್ ಎಂಚ ಸರ್?
ಅರ್ನಿಂಗ್ ಎಡ್ಡೆ ಉಂಡು. ದಾಯೆ ಪಂಡ ಇತ್ತೆ ನಮಕ್ ಎಡ್ಡೆ ಗೂಡು ನಮಕ್ ರಡ್ಡ್ ಮೂಜಿ ಸೂಪರ್ ದೀಪ ಇಂಚ ಒಂಜಿ ಸೂಪರ್ ಅತೆ. ಇತ್ತೆ ನಮ್ಮ ನೆಕ್ ಮೂಜಿ ಸೂಪರ್ ದೀದಿತ್ತ. ಮೂಜಿ ಸೂಪರ್ the ಅಂದನ ನಮಕ್ ಒಂಜಿ ಗೂಡುಡು ನಮಕ್ ಒಂಜಿ 4.5 5 ಲೀಟರ್ ಮುಟ್ಟಲ್ಲ ನಮಕ್ ಒಂಜಿ ಗೂಡುಡು ನಮಕ್ ನೀರು ಪರ ಆಪುಂಡು ಅಂಚ.
ಇತ್ತೆ ಊರ್ದ ನೆಕ್ ಎಂಚ ರೇಟ್ ಪೂರ ಎಂಚ?
ರೇಟ್ ನಮ್ಮ ನೆಕ್ 750 ನಮ್ಮ ಒಂಜಿ ಲೀಟ್ರಿಗೆ 750 ನಮ್ಮ ಸೇಲ್ ಮಲ್ತೊಂದು. ನ್ಯಾಚುರಲ್ ಅತೆ.
ಸ್ವಲ್ಪ ಇಡೆಗೆ ಬತ್ತದ
ಇಡೆಗೆ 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 ನಮ್ಮ ಪೂಯಿನಿತ್ತನ ಇಡೆಗೆ ಬರ್ಪೇರು. ಪಂಡ ಮೀನಾದಿಪ್ಪು ಉಂದಾದಿಪ್ಪು ಇಕ್ಕೆಲ್ಲ ನಮ್ಮ ಕೊನದು ಕೊರ್ಪುಜ. ಇಡೆಗೆ ಬತ್ತದು ಮುಲ್ತದ ಪತ್ತಂ ಪೋಪೇರು.
ಇನ್ನು ಜೇನು ಕೃಷಿ ಮಲ್ಪೊಡು ನೀರು ಒಂಜಿ ಎಂಚ ಥಾಟ್ಸ್ ಬತ್ತನ್?
ಪಂಡ ಜೇನು ಪಂಡ ಇವನ್ ಇತ್ತೆ ನಮಕ್ ಒಂಜಿ ಮುಖ್ಯ ಪೂವ ಓಡುಂದಂಡ ಜೇನುದ ಪರಗ ಬೋಡು. ಒಂಜಿತ ಪಜೀರು ಕೊಡ್ಪೊಡುಂದಂಡಲ ಒಂಜಿ ಜೇನು ಬಾರಿ ಇಂಪಾರ್ಟೆಂಟ್. ಅಂಚ ದಿಪ್ಪುನಗ ನಮಕ್ ಜೇನು ಇತ್ತಂದಂಡ ನಮ್ಮ ತೋಟಡ್ ಎಡ್ಡೆ ಇಳುವರಿ ಬರ್ಪುಂಡು. ಪಂಡ ಪರಗ ಒಂಜಿ ಇತ್ತೆ ನಮಕ್ ಕಾಂಡೆ ತೂನಗ ಇಡೀ ಕಂಗ್ಲೆಡ್ ಇಪ್ಪುವ. ಬಯ್ಯಡ್ಲ ಅಂಚೆನೆ ತೂನಗ ಪಿಂಗಾರ ಪೊಸತ್ ಪುಡಾಯಿ ಅಲ್ಪ ಇತ್ತಂದಂಡ ಐಟ್ ಜೇನು ಫುಲ್ ಇಪ್ಪುಂಡು.
ಜೇನು ಕುಲ್ಲುಂಡದಲ್ಲ ತೊಂದರೆ ಆಪುಜು?
ಇಜ್ಜ, ಜೇನು ಪಂಡ ಅವು ಪರಾಗಸ್ಪರ್ಶ. ಪರಾಗಸ್ಪರ್ಶ ಆನಂದಂಡ ಇರೆಗ್ ಒವ್ವೇ ರೀತಿದ ಹಾಲಾಪುಜಿ. ಬೊಕ್ಕ ನಮ್ಮಡ ಎಂಕಲ್ಡ ಜಾಂಬುದ ದೈ ಉಂಡು, ಕುಕ್ಕುದ ದೈ ಉಂಡು, ಐದು ಬೊಕ್ಕ ಚಿಕ್ಕು ಬೊಕ್ಕ ಪೂರೈಕ್ಲ.
ಪೂರೈಕ್ಲ.
ಪಂಡ ಇತ್ತೆ ನಮಕ್ ಇವನ್ ನಮ್ಮಡ ಉಂದೆತ್ತುಂಡು ಇನ್ನ ಪಂಡ ನುರ್ಗೆ. ಅಂದೆಟ್ಟು ನುರ್ಗೆಡ್ಲ ಅಂಚೆ ನಮಕ್ ಫಸ್ಟ್ಗೆ ನಮಕ್ ಒಂಜಿ ಒಂಜಿ 10 20 ನುರ್ಗೆ ಆವು. ಇತ್ತೆ ಒಂಜಿ 500 ಮಿತ್ತ್ ನುರ್ಗೆ ಆಪುಂಡು.
ಅಂಚ.
ಬೊಕ್ಕ ಅಂಚ ಜೇನುದ ಅಂದ್. ಐದು ಬೊಕ್ಕ ಇವನ್ ನಮ್ಮ ಚಿಕ್ಕಾದಿಪ್ಪು ಜಾಂಬು ಪೂರ ಫಸ್ಟ್ ಒಂಜಿ ಸರ್ತಿ ಒಂದು ಇತ್ತೆ ವರ್ಷ ಆಲ್ ಸೀಸನ್ ಮೂಜಿ ಸೀಸನ್ಲ ಚಿಕ್ಕ ಒಂದಿಪ್ಪುಂಡು. ಅವಳ ಒಂತೆ ಅತ್ತು ಫುಲ್ಲು ಮಸ್ತ್ ಆಪುಂಡು, ಸೈಜ್ ಮಲ್ಲೆ ಇಪ್ಪುಂಡು, ಎಡ್ಡೆ ಆಪುಂಡು. ಅವು ದಾಯೆಗ್ ಪಂಡ ಈ ಜೇನುದ ಹತ್ರ ಜೇನು ಪಂಡ ಆ ಪರಾಗಾರದ ಹತ್ರ ನಮಕ್ ಎಡ್ಡೆ ಇಳುವರಿ ಕೊರ್ಪುಂಡು.
ಬೊಕ ಏತೋ ಜನಕ್ ಜೇನು ಕೃಷಿ ಮಲ್ಪರ ಪೋಡಿಗೆ ಪಂಡ ಅವು ತುಚ್ಚುಂಡು, ಐನ್ ಎಂಚ ಮೇಂಟೈನ್ ಮಲ್ಪುನಂದ್ಲ ಕೆಲವು ಜನಕ್ಕೆ ಮಸ್ತ್ ಕನ್ಫ್ಯೂಷನ್. ಮಲ್ಪೊಡು ಆಸೆ ಇಪ್ಪುಂಡು.
ಅಂದ್ ಅಂದ್ ತುಚ್ಚು ಆ ಪಂಡ ಐನು ಪಂಡ ಐನು ಬಾರಿ ಜಾಗ್ರತೆ ಮಲ್ತದೆ ಪಡು. ಒಂಜಿ ಒಂಜಿ ಎರಡು ತುಚ್ಚಿನ ನಮಕ್ ಒಂಚೂರು ಬೇನೆ ಆಪುಂಡು. ಬೊಕ್ಕ ಅವು ತುಚ್ಚಿ ತುಚ್ಚಿದ ನಮಕ್ ದಾಲ ಸಮಸ್ಯೆ ಆಪುಜಿ. ಪಂಡ ಅವು ತುಚ್ಚಿಂಡಲ ನಮಕ್ ಎಡ್ಡೆ ಅಂತ ಪನ್ಪೆರ್. ಪಂಡ ಐಟ್ ಒಂಚೂರು ಪಾಯ್ಸನ್ ಇತ್ತು ನಮ್ಮ ಬಾಡಿ ಬತ್ತುಂದಾಂಡ ಇತ್ತೆ ಅವು ನಮಕ್ಲ ಒಂಥರ ಅವು ತದನ ಇಮ್ಯುನಿಟಿ ಪವರ್ ನಮ್ಮ ಜಾಸ್ತಿ ಮಲ್ಪುಂಡು ಪನ್ಪೆರ್ನ ಯಾನ್ ಕೇಂಡೆ. ಬಟ್ ಎಂಕ್ ದಾಲ ಸಮಸ್ಯೆ ಆಪುಜಿ. ಇತ್ತೆ ತುಚ್ಚಿ ಪೇಟೆಗ್ ದರ್ಪುಣ ಪತ್ತುನ ಪೂರ ಇತ್ತೆ ದಾಲ
ಕೆಲವರು ಒಂಜಿ ನಾಲ್ ತುಚ್ಚಿಂಡ ಜೀವಾಗ ಪೆಟ್ಟುಂಡು.
ಅಂದ್ ಎಂಕ್ ಪಂಡ 10 15 20 ತುಚ್ಚಿದ್ನಲ್ಲ ಉಂಡು ನಾಲ ಆತಿಜಿ. ತುಚ್ಚಿ ಒಂಚೂರು ಬೇನೆ ಆಪುಂಡು ಒಂಚೂರು ಅಂಚೆ.
ಬೊಕ್ಕ ನೆನ್ನ ಮೈಂಟೆನೆನ್ಸ್ ಎಂಚ ಸರ್ ಇತ್ತೆ ಒಂಜಿ ವರಕ್ ದಾಲ ಫುಡ್?
ಇತ್ತೆ ನಮ್ಮ ಏನ ಫುಡ್ ಪಂಡ ಗೊತ್ತುಂಟು, ಮರಿಯಲಡೈಕ್ ನಮ್ಮ ಸಕ್ಕರದ ನೀರು ಕೊರೊಡು ಆಪುಂಡು. ದಾಯೆ ಪಂಡ ನಮ್ಮ ಇಟ್ಟಿತ್ತಿನ ನೆನ್ನೆ ನಮ್ಮ ದೆಪ್ಪುವ ಪಂಡ ನೀನು ದೆತ್ತಿಪ್ಪುವ ನಮ್ಮ ಅವಾಗ ಐಕ್ಲೆ ಮರಿಯಲಡೈಕ್ಲೆ ಫುಡ್ ಪೂರ ತಿಕ್ಕುಜಿ ಪಂಡ ಜೋರು ಬರ್ಸ ಪಿದಯಿ ಪೋಪುಜ. ಅಪನ ಈ ಮೂಲು ನಮ್ಮ ನೆಟ್ ಮಿತ್ತಡ್ ಒಂಜಿ ಪಿಂಗಾಣಿಡ್ ಸಕ್ಕರದ ನೀರು ದೀದ್ ಐಕ್ ಉಂದು ಪಾಡೊಡು ಪಂಡ ನಮ್ಮ
ಪ್ಲೇಟ್ ದೀದ್ ನೋಡಿ.
ಇಜ್ಜಿ, ಐಕ್ ದೀದ್ ನಮ್ಮ ಒಂದು ತೆಪ್ಪುದ ಕೂರು ಪನ್ಪೆರತೆ. ಕೂರು ಅಂದ್ ಕೂರು ದೀಂಡ ಐಕ್ಲು ಐಕ್ ಬತ್ತದು ಪೂರ ತಿಂದದು ಪೋಪ. ವಾರಗ್ ವಾರ ದೀಯೊಂದು ತಿನ್ನಂಡ ಇರೆಗ್ ಐಕ್ಲು ಅರೆಗಲಡ್ ಎಡ್ಡೆ ಐಕ್ಲು ಒಂದು ಕೊರ್ಪ.
ಐಟಿತ್ತೆ ರಾಣಿ ಹುಲ್ಲಲ ಬಾಕಿದ ಹುಲ್ಲಗ್ಲ ದಾದ ಡಿಫ್ರೆನ್ಸ್ ಸರ್?
ಆ ರಾಣಿ ಹುಳ ಏನು ಗೊತ್ತ, ರಾಣಿ ಹುಳ ಐಟ್ ಒಂಜಿ ನೆಟ್ ಐಕ್ಲ ಬಂಜಿದ ಬೆರಿಟ್ ಬೆರಿಟ್ ಒಂಜಿ ಎಲ್ಯ ಚಿಕ್ಕೆ ಉಪ್ಪುಂಡು, ಒಂಥರ ಕಲರ್ ಉಪ್ಪುಂಡು. ಬೊಕ್ಕ ಅವು ಸೈಜ್ ಅಂತ ಮಲ್ಲ ಉಪ್ಪುಂಡು. ಇತ್ತೆ ನೆಕ್ಕುಲ್ನ ಸೈಜ್ ಅವು ಡಬಲ್ ಇಪ್ಪುಂಡು.
ಡಬಲ್.
ಡಬಲ್ ಇಪ್ಪುಂಡು. ಅಂಚಾದ್ ನಮಕ್ ರಾಣಿನ ಈಸಿ ಆದ್ ಫೈಂಡ್ ಔಟ್ ಮಲ್ಪರ ಆಪುಂಡು.
ಒಂಜೇ ರಾಣಿ?
ಇತ್ತೆ ಒಂಜಿ ಡಬ್ಬಿಡ್ ಒಂಜಿ ಇಪ್ಪುಂಡು. ಇತ್ತೆ ಅವೇ ಐಕ್ಲು ಕೆಲವು ರಡ್ಡ್ ಮೂಜಿ ಆಪುಂಡು. ಇತ್ತೆ ರಡ್ಡ್ ಮೂಜಿ ಆದ ಆನಗ ಐಕ್ಲು ಏನು ಮಲ್ಪುಂಡು, ಡಿವೈಡ್ ಆಪ, ಪಾಲಾಪ. ಇತ್ತೆ ಎಂಕಲ್ನ ಆ ಗೂಡು ಇತ್ತು ನಾವು ಇತ್ತೆ ಅಲ್ಲ ಪೋದಲ ಮರಟ್ ಕುಲ್ದುಂಡು, ಒಂಜಿ ಸೆಟ್ ಪೋದು ಮರಟ್ ಕುಲ್ದುಂಡು. ಅವು ಡಿವೈಡ್ ಇತ್ತೆ ಅಲ್ಪರ್ದು ಇತ್ತೆ ಅವು ಇತ್ತೆ ಓಡೆ ಪೋಪುಂಡು ಪಂಡ್ರ ಆಪುಜಿ. ಇತ್ತೆ ನಮ್ಮ ಇದೇನು ಪಂಡ ಆ ಮೀ ನೆನ್ನೆ ಜೇನುನು ಪತ್ತದು ನಮನ ನೆಕ್ ಗೂಡುಗು ಬೇತೆ ಗೂಡುಗು ಐನ್ ಬರ್ಪ್ಲೇಕ ಮಲ್ಪೊಡು.
ಬರ್ಪ್ಲೇಕ.
ಅಂಚ ಬಂಗ ಉಂಡು, ಅಂಡಲ ಒಂಜಿ ಟ್ರೈ ಮಲ್ಪೊಡು.
ಬಟ್ ನಮ್ಮ ಇನ್ವೆಸ್ಟ್ ಮಲ್ಪೊಲಿ ದಾಲ ತೊಂದರೆ?
ತೊಂದರೆ ಇಜ್ಜಿ, ತೊಂದರೆ ಇಜ್ಜಿ. ಜೇನು ಕೃಷಿ ಮಲ್ಪೊಲಿ ಖಂಡಿತವಾದ್ಲ.
ಬೊಕ್ಕ ಐಕ್ ಪುರ ಇತ್ತೆ ಜಾಗಲ ಇಂಪಾರ್ಟೆಂಟ್. ಗುಡ್ಡೆಡ್ ಪುರ ದೀವಡಾಪ್ನ ನಮ್ಮ ತೋಟದ ನಡು?
ತೋಟದ ನಡುಟು ದೀವೊಲಿ ಪಂಡ ಈ ಬಾರಿ ಇಲ್ಲಗ ಮುಟ್ಟ ಅದು ಪಂಡ ಇಲ್ಲದ ಲೈಟ್ ಬುರ್ಲೆಕ ದೀವರ ಉಂಡು. ಪಂಡ ಅವು ಲೈಟ್ ರಾತ್ರಿ ಪೂರ ಲೈಟಿಗೆ ಬರ್ಪ ಬಸ್ ಡ್ಯಾಮೇಜ್ ಆಪ. ಐಕ್ ನಮ್ಮ ಏನ್ ಮಲ್ಪೊಡು ಪಂಡ ಇಲ್ಲದ ಕೈತಲ್ ದೀಂಡಲ ಐತ ಈ ಉಂದು ಉಪ್ಪುಂಡತೆ ನಮ್ಮ ಐಕಲ್ ಪೋಪಿನ ಬರ್ಪಿನ ಸಾದಿ ಉಪ್ಪುಂಡು. ಅವೇನು ನಮ್ಮ ಇಲ್ಲಗ್ ವಿರುದ್ಧವಾದ ದೀಂಡ ಪೋಪುನ ಬರ್ಪಿನ ಸಾದಿ.
ಅವು ಪೋಪುನ ಬರ್ಪುನ.
ನಮ್ಮ ಇನ್ನು ನಮ್ಮ ಇಂಚಿ ದೀತ ದಕ್ಷಿಣಗ ದೀತ ನಮ್ಮ ಪೂರ್ವ.
ಓಕೆ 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 ಸೊ ನಮಕ್ ಜೇನು ಕೃಷಿ ಎಂಚ ಮಲ್ಪೊಲಿ, ಅವೇನ ಬಗ್ಗೆ ಐಟ್ ಅರ್ನಿಂಗ್ ಮಲ್ಪೊಲಿ, ಐಕ್ ಏತ್ ಇನ್ವೆಸ್ಟ್ಮೆಂಟ್ ಬೋರ್ಡು, ಸರ್ಕಾರದ ದಾದ ಸಬ್ಸಿಡಿ ದಿಕ್ಕು, ಐನ ಪೂರ ಮಾಹಿತಿ ಕೊರಿಯರ್. ಮಸ್ತ್ thanks Rajesh ಅಣ್ಣ.
ಸೊಲ್ಮೆಲು ಸರ್.
ಬೊಕ ಐವನ ಬಗ್ಗೆ ದಾಲ ಡೀಟೇಲ್ಸ್ ಬೋರ್ಡ್ ನಂಬರ್ ಲೈನ್ ಡಿಸ್ಕ್ರಿಪ್ಷನ್ ಪಾಡ್ದಿಪ್ಪೆ. ಸೊ ಈ ವ್ಲಾಗ್ ಇಡಗೇನ್ ಮಲ್ಪೆ, ನೆಕ್ಸ್ಟ್ ವ್ಲಾಗ್ ತಿಕ್ಕ. ನಮಸ್ಕಾರ.